ಡಿಕೆಯ ಠಾಣೆಯಿಂದ ಅವರನ್ನು ವರ್ಗಾವಣೆ ಮಾಡಬೇಕೆಂದು ಆಗ್ರಹಿಸಿ ದಲಿತಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು ಪುರಸಭೆಯ ಡಾ ಬಿಆರ್ ಅಂಬೇಡ್ಕರ್ ಉದ್ಯಾನವನದಿಂದ ಹಳೇ ಪಿಬಿ ರಸ್ತೆ ಮಾರ್ಗವಾಗಿ ಪ್ರತಿಭಟನೆ ನಡೆಸಿ ಅವರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪೊಲೀಸ್ ಠಾಣೆಯ ಮುಂದೆ ಆಗಮಿಸಿ ಪ್ರತಿಭಟನೆ ನಡೆಸಿದರು ಇನ್ನು ಬಿಆರ್ ಅಂಬೇಡ್ಕರ್ ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷ ದಿಲೀಪ್ ಹೊಸ್ಮನಿ ಮಾತನಾಡಿ ಠಾಣೆಗೆ ಹೋದರೆ ದಲಿತರಿಗೆ ಯಾವುದೇ ರೀತಿ ಸರಿಯಾಗಿ ಸ್ಪಂದಿಸುವುದಿಲ್ಲ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು ಸಿಪಿಐ ಅವಜಿ ಅವರು ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆಂದು ಆರೋಪಿಸಿದರು ಇನ್ನು ಪ್ರತಿಭಟನೆ ನಡೆಯುತ್ತಿದ್ದ ಸ್ಥಳಕ್ಕೆ ಸಂಕೇಶ್ವರ್ ನ್ಯಾಯವಾದಿಗಳ ಸಂಘ ಆಗಮಿಸಿ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದರು ಸಿಪಿಐ ಅವರನ್ನು ವರ್ಗಾವಣೆ ಮಾಡಿ ಕ್ರಮ ಕೈಗೊಳ್ಳಬೇಕೆಂದು ಹೆಚ್ಚುವರಿ ಎಸ್ಪಿ ಅವರ ಮೂಲಕ ಎಸ್ಪಿ ಹಾಗೂ ಐಜಿ ಅವರಿಗೆ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ರವಿ ಕಾಂಬ್ಳೆ ಕೆ ವೆಂಕಟೇಶ್ ರಾಜು ಮುತ್ತಾ ರಾವ್ ಸಾಹೇಬ್ ಪಾಂಡ್ರೆ ಲಕ್ಷ್ಮಣ್ ಹೋಲಿ ಶ್ರೀನಿವಾಸ್ ವ್ಯಾಪಾರಿ ರಾಜು ಸಾನೆ ಅನಿಲ್ ಖಾತೆದಾರ್ ಆಕಾಶ್ ನಡುಮನಿ ಮಂಜು ಮರಡಿ ಸೇರಿದಂತೆ ನೂರಾರು ದಲಿತ ಪರ ಸಂಘಟನೆಯ ಕಾರ್ಯಕರ್ತರು ಹಾಜರಾಗಿದ್ದರು ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಶ್ರೀ ಅವಜಿ ಸರ್ ಅವರ ಒಂದು ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ದಲಿತ ವಿರೋಧಿ ಮಾರ್ಗದಲ್ಲಿ ನಡೆಯುತ್ತಿರುವ ದಲಿತರಿಗೆ ಅನ್ಯಾಯ ಮಾಡುತ್ತಿರುವ ದಲಿತರಿಗೆ ಗೌರವ ಕೊಡುದ ಅರ್ಧ ತಾಸು ಟೈಮ್ ಕೊಡೋದು ನಿಮ್ಗೆ ಅರ್ಧ ತಾಸ್ಥರ ಮೇಲೆ ಹೋಗಿತ್ತು

ಇವತ್ತು ನಮ್ಮ ದಲಿತರ ಮ್ಯಾಗ ಎಲ್ಲಿ ನಾವು ನಮ್ಮ ಮ್ಯಾಗ ಕೇಸ್ ಹಾಕಿ ನಮ್ ಮ್ಯಾಗ ದೌರ್ಜನ್ಯ ಮಾಡತಾರ ಪೊಲೀಸರ ಪೊಲೀಸ್ ಇಲಾಖೆ ಆಗಿ ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಪೊಲೀಸರ ಮ್ಯಾಗ ಅಚ್ಚ ನಾನ್ ಯುನೈಟ್ ಮಾಡ್ತಾರೆ ನಾವು ಕಾಂಗ್ರೆಸ್ ಸರ್ಕಾರಿಗೆ ಯಾಕಂದ್ರ ಪೊಲೀಸರ ಇವತ್ತ ದಲಿತರ ಮ್ಯಾಗ ಫುಲ್ ಕಂದಾಯ ಅನ್ಯಾಯ ಮಾಡತಾರ ಇವತ್ತು ಯಾವುದು ಪರೀಕ್ಷೆಯಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಇಷ್ಟು ಆಗಿ

ಎಂ ಆರ್ ಪಿ ಫಿಕ್ಸ್ ಮಾಡಿರುವ ದಲಿತ ಶಂಕೇಶ್ವರ್ ಸಿಪಿಐಗೆ ಒಂದು ಲಕ್ಷ ಎಂ ಆರ್ ಪಿ ಫಿಕ್ಸ್ ಮಾಡಿರೋ ಪ್ರತಿಯೊಂದು ಕೇಸುಗಳಿಗೆ केजर बचाओ, आओ हटाओ हाथों, बचाओ, आओ हटाओ हाथों, संकेत आएगे, संकेत जोर लक्ष्य पे आएगे, जिकमार वो पे आएगे, जिकारा जिकारा, यमत के वन दिलक्ष्य हमारे पे जिकमार जिकमारों पे आएंगे, जिकारा जिकारा, कानून और तो। अपन द ಅಧಿಕಾರಿಯನ್ನ ಸಂಕೇಶ್ವರ ಪೊಲೀಸ್ ಠಾಣೆಯನ್ನ ಕಿತ್ತೊಗಿಬೇಕು ಯಾಕಂದ್ರೆ ನಾ ಕೇವಲ ನಿಮ್ಮ ಸಿಬ್ಬಂದಿಗೆ ಕಿರುಕುಳ ಆಗ್ತಾ ಇದೆ ಇದು ಯಾರಾದರೂ ನೋಟ್ ಮಾಡ್ತಿದ್ರೆ ಐಜಿ ಅವರಿಗಿರ್ಬೋದು ಡಿಐಜಿ ಅವರಿಗಾಗಿರ್ಬೋದು ಮತ್ತೆ ಹೋಮ್ ಮಿನಿಸ್ಟ್ರಿ ಅವ್ರಾಗಿರ್ಬೋದು ಅವ್ರಿಗಾದ್ರೂ ಕಳಿಸಿ ಪ್ರತಿಯೊಬ್ಬ ಪೊಲೀಸ್ ಠಾಣೆಯ ಅಧಿಕಾರಿಯನ್ನ ಕರೆ ಕೇಳಿ ನಿಮ್ಮ ಠಾಣೆಯ ಸಿಬ್ಬಂದಿಗೂ ಕೂಡ ಯಾವ ರೀತಿಯಾಗಿ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ಆದ್ರೆ ಅಧಿಕಾರಿಗಳು ಹೇಳ್ಕೊತಾ ಇಲ್ಲ ಯಾಕಂದ್ರೆ ನಮ್ಮ ಮರ್ಯಾದೆ ನಾವೇ ಕಳ್ಕೊಬಾರದು ಅನ್ನೋ ಉದ್ದೇಶದಿಂದ ಮತ್ತೆ ಯಾವುದೇ ದಲಿತ ದೇಶಕ್ಕೆ ಬಂದಾಗ ಕೇಸ್ ಕೊಟ್ಟಾಗ ಆ ಕೇಸದ ಏನು ಎನ್ಕ್ವೈರಿ ಮಾಡಕ ದಲಿತ ಅಧಿಕಾರಿ ಪಟ್ಟಣದಲ್ಲಿ ಹುಕ್ಕೇರಿ ತಾಲೂಕಿನ